ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಆಶ್ರಯ ಗಿರಿಯು ನಮ್ಮ ರಕ್ಷಣಾ ಕೊಂಬು ಆಗಿರುವ ಯೇಸು ಕ್ರಿಸ್ತನ ಬಲವುಳ್ಳ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ಇಂದಿನಿಂದ ಮತ್ತೊಂದು ಅಂಶದ ಮೇಲೆ ಧ್ಯಾನ ಮಾಡುತ್ತಾ ನಮ್ಮ ಆತ್ಮೀಕ ಅಧ್ಯಯನವನ್ನು ಪ್ರಾರಂಭಿಸೋಣ. ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ಐಗುಪ್ತ ದೇಶದಿಂದ ಬಿಡುಗಡೆಯಾಗಿ ಹಾಲು ಜೇನು ಹರಿಯುವಂಥ ಕಾನಾನ್ ದೇಶಕ್ಕೆ ಪ್ರಯಾಣವಾಗಿ ಹೊರಟಂಥ ಇಸ್ರಾಯೇಲರ ನಾಯಕನಾದ ಯೆಹೋಶುವನಿಗೆ ದೇವರು ಹೇಳುವಂಥ ಮಾತು, ನೀವು ಕಾನಾನ್ ದೇಶವನ್ನು ಸ್ವಾಧೀನಪಡಿಸಿಕೊಂಡ ಮೇಲೆ ಆ ದೇಶದಲ್ಲಿ ಆರು ಆಶ್ರಯ ನಗರಗಳನ್ನು ನಿರ್ಮಿಸಬೇಕು ಎಂಬುದಾಗಿ ದೇವರು ಆಜ್ಞಾಪಿಸಿರುವುದನ್ನು ಗಮನಿಸುವವರಾಗಿದ್ದೇವೆ. ಹಾಗಾದರೆ ಯಾಕೆ ಈ ಆಶ್ರಯ ನಗರಗಳು ಎಂಬುದಾಗಿ ಒಂದು ವೇಳೆ ನಾವು ಆಲೋಚನೆ ಮಾಡುವುದಾದರೆ, ಮೊದಲನೇದಾಗಿ ಇಸ್ರಾಯೇಲರು ಕಾನಾನ್ ದೇಶದಲ್ಲಿ ಸ್ಥಿರವಾಗಿ ನೆಲೆಸಿದ ಮೇಲೆ ಯಾವ ದ್ವೇಷವಿಲ್ಲದೆ, ತಿಳಿಯದೆ ಅಕಸ್ಮಾತ್ತಾಗಿ ಒಬ್ಬ ವ್ಯಕ್ತಿಯಿಂದ ನರಹತ್ಯೆ ಜರುಗಿದರೆ ಹತವಾದವನ ಸಮೀಪ ಬಂಧುವು ಕೊಂದವನನ್ನ ಹಿಂದಟ್ಟಿಕೊಂಡು ಬಂದು ಕೊಲ್ಲದಂತೆ ಆ ವ್ಯಕ್ತಿ ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದಕ್ಕೋಸ್ಕರ ಈ ಆರು ಆಶ್ರಯ ನಗರಗಳಲ್ಲಿ ಯಾವುದಾದರೊಂದಕ್ಕೆ ಹೋಗಿ ಆಶ್ರಯ ಹೊಂದಿ ತನ್ನನ್ನು ತಾನು ರಕ್ಷಿಸಿಕೊಳ್ಳಬೇಕು ಎನ್ನುವಂಥ ಉದ್ದೇಶದಿಂದ. ಎರಡನೇದಾಗಿ ದೇವರು ಇಸ್ರಾಯೇಲರಿಗೆ ಹೇಳುವಂಥ ಮಾತು, ಯೆಹೋವನಾದ ನಾನು ನಿಮ್ಮ ಮಧ್ಯದಲ್ಲಿ ವಾಸಿಸುವೆನಾದದರಿಂದ ನಿರಪರಾಧಿಯ ರಕ್ತದಿಂದ ನಿಮ್ಮ ದೇಶವು ಅಪವಿತ್ರವಾಗಬಾರದು ಎಂಬ ಉದ್ದೇಶದಿಂದ ದೇವರು ಈ ಆಶ್ರಯ ನಗರಗಳನ್ನು ನಿರ್ಮಿಸಲು ಆಜ್ಞಾಪಿಸಿದನು ಎಂಬುದನ್ನು ಧರ್ಮೋಪದೇಶಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಹತ್ತನೇ ವಚನದಲ್ಲಿ, ಅರಣ್ಯಕಾಂಡ ಮೂವತ್ತೈದನೇ ಅಧ್ಯಾಯ ಮೂವತ್ಮೂರು ಮೂವತ್ನಾಲ್ಕನೇ ವಚನಗಳಲ್ಲಿ ಕಾಣುವವರಾಗಿದ್ದೇವೆ. ಮೂರನೇದಾಗಿ, ಯಾವ ಉದ್ದೇಶವಿಲ್ಲದೆ, ದ್ವೇಷವಿಲ್ಲದೆ ಕೈತಪ್ಪಿ ಹತ್ಯೆ ಮಾಡಿದವನಿಗೆ ಮಾತ್ರ ಈ ಆಶ್ರಯ ನಗರದಲ್ಲಿ ಆಶ್ರಯ ದೊರೆಯುತ್ತಿತ್ತು. ಒಂದು ವೇಳೆ ಉದ್ದೇಶಪೂರ್ವಕವಾಗಿ ದ್ವೇಷದಿಂದ ಕೊಂದವನಿಗೆ ಈ ಆಶ್ರಯ ನಗರದಲ್ಲಿ ಪ್ರವೇಶಿಸುವುದಕ್ಕೆ ಅವಕಾಶವಿರಲಿಲ್ಲ. ಅಂಥವನನ್ನು ಹಿಡಿದು ಅವನನ್ನು ಕೊಲ್ಲುವುದಕ್ಕಾಗಿ ಮುಯಿ ತೀರಿಸುವ ಸಮೀಪ ಬಂಧುವಿನ ಕೈಗೆ ಒಪ್ಪಿಸಿ ಬಿಡುತ್ತಿದ್ದರು. ಪ್ರಿಯರೇ, ಈ ಆರು ಆಶ್ರಯ ನಗರಗಳು ನಮ್ಮ ಕರ್ತನಾದ ಯೇಸು ಕ್ರಿಸ್ತನನ್ನೇ ಸೂಚಿಸುತ್ತವೆ. ಹೇಗೆಂದರೆ, ರೋಮಾಪತ್ರಿಕೆ ಒಂದನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಗಮನಿಸುವುದಾದರೆ, ದುಷ್ಟತ್ವವನ್ನು ನಡೆಸಿ ಸತ್ಯವನ್ನು ಅಣಗಿಸುವವರಾದ ಮನುಷ್ಯರ ಎಲ್ಲಾ ವಿಧವಾದ ಭಕ್ತಿಹೀನತೆಯ ಮೇಲೆಯೂ ದುಷ್ಟತನದ ಮೇಲೆಯೂ ದೇವರ ಕೋಪವು ಪರಲೋಕದಿಂದ ತೋರಿ ಬರುತ್ತದೆ ಎಂಬುದಾಗಿ ತಿಳಿಸಲಾಗಿದೆ. ಹೀಗೆ ಮಾನವರಾದಂಥ ನಾವು ನಮ್ಮ ದುಷ್ಟತ್ವದ ಕಾರಣ ದೇವರ ಕೋಪಕ್ಕೆ, ದೇವರ ಶಿಕ್ಷೆಗೆ ಗುರಿಯಾಗಿದ್ದೆವು. ಅದು ನಿತ್ಯವಾದ ಮರಣವೇ. ಹೀಗೆ ದೇವರ ಕೋಪದಿಂದಲೂ ನಿತ್ಯವಾದ ಮರಣದಿಂದಲೂ ನಮ್ಮನ್ನು ವಿಮೋಚಿಸುವುದಕ್ಕೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆ ಘೋರವಾದ ಕಲ್ವಾರಿ ಶಿಲುಬೆಯ ಮೇಲೆ ತನ್ನನ್ನು ತಾನೇ ಮಹಾಯಜ್ಞವನ್ನಾಗಿ ಸಮರ್ಪಿಸಿಕೊಂಡನು. ನಮ್ಮನ್ನು ರಕ್ಷಿಸುವ ಆಶ್ರಯ ನಗರವಾಗಿ ಆತನು ನಿಂತಿರುವನು. ಯಾರು ಆತನ ಬಳಿಗೆ ಬಂದು ಆತನನ್ನು ಆಶ್ರಯಿಸಿಕೊಳ್ಳುತ್ತಾರೋ ಅವರೆಲ್ಲರಿಗೂ ಆತನು ರಕ್ಷಿಸುವಂತವನಾಗಿದ್ದಾನೆ. ಪ್ರಿಯರೇ, ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವ ನಿಮ್ಮಲ್ಲಿ ಇದುವರೆಗೂ ಈ ಯೇಸು ಕ್ರಿಸ್ತನನ್ನು ನಿಮ್ಮ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಳ್ಳದೆ ಇರುವುದಾದರೆ ನೀವು ದೇವರ ಕೋಪಕ್ಕೂ ಆತನ ನಿತ್ಯವಾದ ಶಿಕ್ಷೆಗೂ ಒಳಗಾಗಿದ್ದೀರಿ. ಈ ದೇವರ ಕೋಪದಿಂದಲೂ ಆತನಿಂದ ಬರುವಂತ ನಿತ್ಯವಾದ ಶಿಕ್ಷೆಯಿಂದಲೂ ಬಿಡುಗಡೆ ಹೊಂದಿ ನಿತ್ಯ ಜೀವಕ್ಕೆ ಪ್ರವೇಶಿಸುವುದಕ್ಕೋಸ್ಕರ ಇಂದೇ ನಿಮಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟಂತ ಯೇಸು ಕ್ರಿಸ್ತನನ್ನು ನಿಮ್ಮ ಸ್ವಂತ ರಕ್ಷಕನನ್ನಾಗಿ, ನಿಮ್ಮ ಆಶ್ರಯ ನಗರವನ್ನಾಗಿ ಅಂಗೀಕರಿಸಿಕೊಂಡು ನಿತ್ಯವಾದ ರಕ್ಷಣೆಯನ್ನ ಹೊಂದಿಕೊಳ್ಳಿರಿ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳುಂಟಾಗಲಿ. ಕರ್ತನೇ, ನಮ್ಮ ದುಷ್ಟತ್ವದಿಂದಲೂ ನಮ್ಮ ಅನೀತಿಯ ಕಾರ್ಯಗಳಿಂದಲೂ ದೇವರ ಶಿಕ್ಷೆಗೊಳಗಾಗಿ ನಿತ್ಯವಾದಂಥ ಮರಣಕ್ಕೆ ಪಾತ್ರರಾಗಿರುವಂಥ ನಮ್ಮನ್ನ ರಕ್ಷಿಸುವುದಕ್ಕಾಗಿ, ವಿಮೋಚಿಸುವುದಕ್ಕಾಗಿ, ನಿತ್ಯ ಜೀವಕ್ಕೆ ಸೇರಿಸಿಕೊಳ್ಳುವುದಕ್ಕಾಗಿ ನೀನು ನಮ್ಮ ಆಶ್ರಯ ಗಿರಿಯಾಗಿ, ಆಶ್ರಯ ನಗರವಾಗಿ ನಿನ್ನನ್ನು ನೀನು ಪ್ರಕಟಪಡಿಸಿಕೊಂಡಿದ್ದಿ. ಅದಕ್ಕಾಗಿ ನಾವು ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಆದುದರಿಂದ ನಿತ್ಯವಾದಂಥ ಶಿಕ್ಷೆಯಿಂದಲೂ ದಂಡನೆಯಿಂದಲೂ ನಮ್ಮನ್ನು ನಾವು ವಿಮೋಚಿಸಿಕೊಳ್ಳುವುದಕ್ಕೋಸ್ಕರ ನಮಗಾಗಿ ಶಿಲುಬೆ ಮೇಲೆ ಮಹಾಯಜ್ಞವನ್ನಾಗಿ ಸಮರ್ಪಿಸಿಕೊಂಡಿರುವ ನಿನ್ನನ್ನು ಆಶ್ರಯಿಸಿಕೊಂಡು ನಾವು ನಿತ್ಯ ಜೀವಕ್ಕೆ ಪ್ರವೇಶಿಸುವುದಕ್ಕೆ ಬೇಕಾದಂಥ ದೈವಿಕ ಮನಸ್ಸನ್ನ, ಜ್ಞಾನದ ಹೃದಯವನ್ನ ಅನುಗ್ರಹ ಮಾಡು. ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರಿಯರಲ್ಲಿ ರಕ್ಷಣೆ ಹೊಂದದಿರುವಂಥ ಪ್ರತಿಯೊಬ್ಬರು ನಿನ್ನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಂಡು ರಕ್ಷಣೆ ಹೊಂದುವಂಥ ಕೃಪೆಗೆ ನಡೆಸು. ಈ ದಿನದ ನಮ್ಮ ಸೇವಾ ಕಾರ್ಯಗಳನ್ನ, ನಮ್ಮೆಲ್ಲ ಉದ್ದೇಶ ಆಲೋಚನೆಗಳನ್ನ ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.